ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ನೈತಿಕ ಪೊಲೀಸ್ಗಿರಿ ಅವಾಗ ಅವಾಗ ತುಂಬಾ ಸದ್ದು ಮಾಡುತ್ತೆ. ಯಾಕೆ ಈ ಸದ್ದು ಮಾಡುತ್ತೆ ಅಂತಂದ್ರೆ, ಪೊಲೀಸರು ಮಾಡಬೇಕಾಗಿರುವಂತ ಕೆಲಸವನ್ನ ಪೊಲೀಸರು ಸರಿಯಾಗಿ ಮಾಡ್ತಿಲ್ವಾ
ಇದು ನಮ್ಮ ಡಿಪಾರ್ಟ್ಮೆಂಟ್ಗೆ ತಡ್ಕೊಳಕ್ ಆಗದೆ ಇರುವಂತಹ ಅವಮಾನ.
ಅನ್ನುವಂಥ ಪ್ರಶ್ನೆಯನ್ನ ಯಾರು ದಾಳಿಯನ್ನ ಮಾಡ್ತಾ ಇದ್ದಾರೆ, ಯಾರು ನೈತಿಕ ಪೊಲೀಸ್ಗಿರಿಯನ್ನ ಮಾಡ್ತಾ ಇದ್ದಾರೆ ಅವರು ಎತ್ತುತ್ತಾ ಇದ್ದಾರೆ. ಹಾಗಿದಾಗ ನಿಜವಾಗಿಯೂ ಕೂಡ ಮಂಗಳೂರಿನಲ್ಲಿ ಆಗ್ತಾ ಇರೋದೇನು? ಇವತ್ತು ಯಾವ ರೀತಿಯಾಗಿ ದಾಳಿಯನ್ನ ಮಾಡಿದ್ರು, ಯಾವ ಸಂಘಟನೆ ಮಾಡ್ತು, ಅದರ ಎಲ್ಲ ಡೀಟೇಲ್ಸ್ ಇಲ್ಲಿದೆ ನೋಡಿ.
ದಕ್ಷಿಣ ಕನ್ನಡದಲ್ಲಿ ನೈತಿಕ ಪೊಲೀಸ್ಗಿರಿ ತಣ್ಣಗಾಗುವ ಯಾವುದೇ ಲಕ್ಷಣಗಳು ಕಾಣ್ತಿಲ್ಲ. ಮಂಗಳೂರಿನ ಬಿಜೈನಲ್ಲಿ ಮಸಾಜ್ ಸೆಂಟರ್ ಮೇಲೆ ರಾಮ್ ಸೇನಾ ಹೆಸರಿನ ಹಿಂದೂ ಪರ ಸಂಘಟನೆ ದಾಳಿ ನಡೆಸಿದೆ. ಅನೈತಿಕ ಚಟುವಟಿಕೆ ನಡೆಸ್ತಾ ಇರುವ ಆರೋಪ ಮಾಡಿ ಪ್ರಸಾದ್ ಅತ್ತಾವರ ನೇತೃತ್ವದ ರಾಮ್ ಸೇನಾ ಸಂಘಟನೆ ಸದಸ್ಯರು ದಾಂಧಲೆ ನಡೆಸಿದ್ದಾರೆ.
ಮೇಡಮ್, ಮೇಡಮ್, ಏನ್ ಮೇಡಮ್ ಇದು ದೌರ್ಜನ್ಯ?
ಪೀಠೋಪಕರಣ ಧ್ವಂಸ ಮಾಡಿ ಓರ್ವನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಮಂಗಳೂರಿನಲ್ಲಿ ಮಸಾಜ್ ಸೆಂಟರ್ಗೆ ದಾಳಿ ಮಾಡಿದ ಹೋರಾಟಗಾರರು ಪೀಠೋಪಕರಣ, ಗಾಜು ಪುಡಿಗೈದಿದ್ದಾರೆ. ಮಸಾಜ್ ಸೆಂಟರ್ ಮುಚ್ಚುವಂತೆ ಆಗ್ರಹಿಸಿದ್ದಾರೆ. ದಾಳಿಯ ವಿಡಿಯೋಗಳು ವೈರಲ್ ಆಗಿದ್ದು ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಈ ಬೆನ್ನಲ್ಲೇ ದಾಳಿಯ ರೂವಾರಿ ಪ್ರಸಾದ್ ಅತ್ತಾವರನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ರು. ಸಿನಿಮಾ ಸ್ಟೈಲ್ನಲ್ಲಿ ಮನೆಗೆ ದಿಢೀರ್ ಭೇಟಿ ನೀಡಿ ಪೊಲೀಸರು ಕರೆದೊಯ್ದ್ರು. ಈ ಮಧ್ಯೆ ತಮ್ಮ ಸಂಘಟನೆಯ ಕಾರ್ಯಕರ್ತರ ದಾಳಿಯನ್ನ ಪ್ರಸಾದ್ ಅತ್ತಾವರ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಆದ್ರೆ ಈ ದಾಳಿಯನ್ನ ಸರ್ಕಾರ
ಕೋಮಾದಲ್ಲಿದ್ದಾರೆ.
ಖಂಡಿಸಿದೆ. ರಾಮನ ಹೆಸರಿಟ್ಕೊಂಡು ಹೀಗೆ ಮಾಡೋದು ಸರಿಯಲ್ಲ, ಇದನ್ನ ಹಿಂದೂ ಸಂಘಟನೆಗಳು ಖಂಡಿಸಬೇಕು ಅಂತ ಸಚಿವ ದಿನೇಶ್ ಗುಂಡೂರಾವ್ ಕರೆ ಕೊಟ್ಟಿದ್ದಾರೆ. ಅನೈತಿಕ ಚಟುವಟಿಕೆ ನಡೆಸುವ ಪಾರ್ಲರ್ಗಳಿದ್ರೆ ದೂರು ಕೊಡಿ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ನೋಡಿ, ನಮ್ಮ ಕಾರ್ಯಕರ್ತರು ಮಾಡಿದ್ದು ನನಗೆ ಸರಿ ಅಂತ ಕಾಣುತ್ತೆ. ಒಳಗಡೆ ಮಸಾಜ್ ಪಾರ್ಲರ್ ನಡೆಸ್ತಾ ಇದ್ದಾರೆ, ಅದರ ಜೊತೆಗೆ ಹೆಣ್ಮಕ್ಳನ್ನ ವೇಷವೆಟ್ಟಿಗೆ ತರ್ತಾ ಇದ್ದಾರೆ ಅಲ್ಲಿ. ಅದರಲ್ಲಿ 17-18 ವರ್ಷದ ಕಾಲೇಜ್ ಯುವತಿಯರು, ಇನ್ನು ಹೆಣ್ಮಕ್ಳು ವ್ಯವಸ್ಥಿತವಾಗಿ ವೇಷವಾಟಿಕೆ ನಡೆಸ್ತಾ ಇದ್ದಾರೆ.
ಈ ಶ್ರೀರಾಮ ಸೇನೆ ಹೆಸರಿನಲ್ಲಿ ಇವರೆಲ್ಲ ಗೂಂಡಾಗಿರಿ ಮಾಡುವಂಥ ಕೆಲಸ ಮಾಡ್ತಾವ್ರೆ.
ಮನೆ ನೋಡ್ತೀರ.
ಕಾನೂನನ್ನು ಕೈಗೆತ್ಕೊಂಡು ಇಷ್ಟ ಬಂದಾಗ ಮಾಡೋದಕ್ಕೆ ಹೊರಟಿದ್ದಾರೆ. ಹಿಂದೆನೂ ಕೂಡ ಇದೆಲ್ಲ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಕೆಟ್ಟ ಹೆಸರು ತಗೊಂಬಂದಿರತಕ್ಕಂಥ ಒಂದು ಸಂಸ್ಥೆ ಶ್ರೀರಾಮ್ ಸೇನೆ. ಇವ್ರಿಗೇನಾದರೂ ವಿಷಯಗಳು ಗೊತ್ತಿದ್ರೆ ಪೊಲೀಸ್ ಅವ್ರ ಹತ್ರ ಬಂದು ಹೇಳಬೇಕು. ಇವರೇ ಹೋಗಿ ಏನೋ ದಾಂಧಲೆ ಮಾಡುವಂಥದ್ದು ಇದು ಸಹಿಸೋಕೆ ಆಗೋದಿಲ್ಲ.
ಯಾವ ಉದ್ದೇಶಕ್ಕಾಗಿ ಅವ್ರು ಮಾಡಿದ್ದಾರೆ ಗೊತ್ತಿಲ್ಲ. ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ. ಅವರವರು ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ, ಅವರವರು ಕೆಲಸ ಮಾಡೋದಕ್ಕೆ ಅವರಿಗೆ ಹಕ್ಕಿದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಅದರಲ್ಲಿ ನಾವು ಕಾನೂನನ್ನು ಕೈಗೆತ್ತಿಕೊಳ್ಬಾರ್ದು ಯಾರು ಕೂಡ. ಒಂದು ವೇಳೆ ಅವರು ಯಾರು ಅಂತ ಹೇಳಿ ನಾವು ಈಗ ಐಡೆಂಟಿಫೈ ಮಾಡ್ತೀವಿ ಮತ್ತು ಅವ್ರ ಮೇಲೆ ಏನು ಕ್ರಮ ತಗೋಬೇಕೋ ಪೊಲೀಸ್ನವ್ರು ತಗೊಳ್ತಾರೆ.
ಅಂದಹಾಗೆ ಈ ಮಸಾಜ್ ಸೆಂಟರ್ ಮೇಲೆ ಹಿಂದೊಮ್ಮೆ ಮಂಗಳೂರು ಪಾಲಿಕೆ ಮೇಯರ್ ನೇತೃತ್ವದಲ್ಲೇ ದಾಳಿ ನಡೆದಿತ್ತು. ಇದೀಗ ಮತ್ತೆ ದಾಳಿ ನಡೆದಿರುವುದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಘಟನೆ ನಡೆದ ಸ್ಥಳಕ್ಕೆ ಡಿಸಿಪಿ ಸಿದ್ಧಾರ್ಥ ಗೋಯಲ್ ಸೇರಿ ಹಲವರು ಭೇಟಿ ಕೊಟ್ಟು ಪರಿಶೀಲಿಸಿದ್ರು. News desk, Public TV.